ಸತ್ತಂತಿಹರನು ಬಡಿಗೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರೆದಲ್ಲಿ ಹರಿಸು, ಮೂಡಲಿ ಮಂಗಳ ಮತಿಮತಿಯಲ್ಲಿ, ಕವಿ ಋಷಿ ಸಂತರ ಆದರ್ಶದಲ್ಲಿ, ಸರ್ವೋದಯವಾಗಲಿ ಸರ್ವರಲ್ಲಿ ಎಂಬ ರಾಷ್ಟ್ರಕವಿ ಕುವೆಂಪುರವರ ಕವನದಂತೆ ಕುದುರೆ, ಒಂಟೆ, ಕತ್ತೆ, ಆನೆಗಳು ಮನುಷ್ಯನಿಗಾಗಿ ಭಾರ ಹೊತ್ತಂತೆ ಭಾರತಕ್ಕೆ ವ್ಯಾಪಾರ ಮುಖವಾಡ ಧರಿಸಿಕೊಂಡು ಬಂದ ಪೋರ್ಚುಗೀಸರು, ಫ್ರೆಂಚರು, ಆಂಗ್ಲರು ಭಾರತೀಯರನ್ನು ತಮ್ಮ ವ್ಯವಹಾರದ ಬೂದಿಗೆ ತಕ್ಕಂತೆ ಕುಣಿಸುತ್ತಾ, ರಾಜ ಮಹಾರಾಜರುಗಳನ್ನು ತಮ್ಮ ತಕ್ಕಡಿಯ ತಾಳಕ್ಕೆ ಕುಣಿಸುತ್ತಾ, ಪ್ಲೇಗ್ ಕಾಲರಾಗಳಂತೆ ಸ್ವಲ್ಪ ಕಾಲ ಇದ್ದು ತಮಗೆ ಬೇಕಾದ್ದನ್ನು ದೋಚಿಕೊಂಡು ಹೋಗದೆ ಇಡೀ ಭರತ ಖಂಡವನ್ನೇ ತಮ್ಮ ಅಧೀನವನ್ನಾಗಿ ಮಾಡಿಕೊಂಡು ನೂರಾರು ವರ್ಷಗಳ ಕಾಲ ಭಾರತೀಯರನ್ನು ಆಳಿದರು. ಅಂದಿನ ರಾಜರ ಕಿವಿ ಸ್ವಾತಿಗಳು ಹೊಗಳ ಭಟರ ನಾಲಿಗೆಗೆ ಅಂಟಿ ಆಳುವರ ಕೈಗೊಂಬೆಗಳಾಗಿದ್ದರು. ಪ್ರಜೆಗಳು ಸಿಂಹಾಸನಕ್ಕೆ ಅಶೋಕ ಬರುತ್ತಾನೋ, ಚಂಗೀಸ್ ಖಾನ ಬರುತ್ತಾನೋ ಎಂದು ಕಾಯುವ ಸ್ಥಿತಿ ಇತ್ತು. ನೂರಾರು ವರ್ಷ ಬ್ರಿಟಿಷ ಕತ್ತಲೆಯ ಸಾಮ್ರಾಜ್ಯದಲ್ಲಿ ಒಬ್ಬ ಸ್ವತಂತ್ರ ಸೂರ್ಯನ ಉದಯವಾಗಿರಲಿಲ್ಲ. ಕಾಲಚಕ್ರ ಉರುಳಿದಂತೆ ಭಾರತಾಂಬೆಯ ಉದರದಲ್ಲಿ ವೀರಾದಿ ವೀರರು, ಮಹಾವಿಭೂತಿ ಪುರುಷರ ಉದಯವಾಯಿತು. ಮಂಗಲ್ ಪಾಂಡೆ, ಭಗತ್ ಸಿಂಗ್, ಸುಖದೇವ್, ರಾಜ್ಗುರು, ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಲಾಲ್ ಬಾಲ್ ಪಾಲ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಜವಾಹರ್ಲಾಲ್ ನೆಹರೂರಂತಹ ಅನೇಕ ದೇಶಭಕ್ತರು ಸ್ವತಂತ್ರಕ್ಕಾಗಿ ಹೋರಾಡಿದ ಫಲವಾಗಿ 1947 ಆಗಸ್ಟ್ 15ರಂದು ಸ್ವತಂತ್ರ ಸಿಕ್ಕ ನಂತರ ಈ ಭರತ ಖಂಡಕ್ಕೆ ತನ್ನದೇ ಆದ ಒಂದು ಆಡಳಿತ ವ್ಯವಸ್ಥೆಯ ಅವಶ್ಯಕತೆ ಇತ್ತು. ಅದಕ್ಕಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಹಾಗೂ ಡಾಕ್ಟರ್ BR Ambedkar ಅವರ ಮುಂದಾಳತ್ವದಲ್ಲಿ ಸಂವಿಧಾನ ರಚನಾ ಕಾರ್ಯ ನಡೆಯಿತು. ಈ ದೇಶ ಕಟ್ಟುವ ಕಾಯಕದಲ್ಲಿ ಪಾಲುಗೊಂಡ ಮಹನೀಯರ ಪಟ್ಟಿಯನ್ನು ಸ್ಮರಿಸಿದರೆ ಹನುಮಂತನ ಬಾಲವಾಗುತ್ತದೆ. ಜಗತ್ತಿನ 190 ರಾಷ್ಟ್ರಗಳು ಭಿನ್ನ ವಿಭಿನ್ನ ರೀತಿಯ ಸರ್ಕಾರಗಳ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದ್ದರೂ ಕೂಡ ಭಾರತೀಯರಾದ ನಾವು ನಮ್ಮವರಿಗಾಗಿ ಆಯ್ದುಕೊಂಡದ್ದು ಪ್ರಜಾಪ್ರಭುತ್ವವೇ ಆಗಿದೆ. ನಾಡಿನ ಭವಿಷ್ಯಕ್ಕೆ ನಾಡಿನ ಭವಿಷ್ಯವು ಅದರ ಯುವ ಶಕ್ತಿಯನ್ನು ಅವಲಂಬಿಸಿದೆ. ಆ ಯುವ ಶಕ್ತಿಯೇ ಅದರ ಸಂಪತ್ತು. ಜ್ಞಾನ ಸಂಗ್ರಹದಿಂದ ಆ ಸಂಪತ್ತಿನ ಮಹತ್ವ ಅಧಿಕವಾಗುತ್ತದೆ. ಜ್ಞಾನವೇ ಪರಮಬಲ, ಅಜ್ಞಾನವೇ ದುರ್ಬಲತೆ. ಭೌತಿಕ ಸಂಪತ್ತು ಎಷ್ಟೇ ಪ್ರಮಾಣದಲ್ಲಿದ್ದರೂ ಕೂಡ ಜ್ಞಾನವೊಂದಿಲ್ಲದಿದ್ದರೆ ಅದು ನಿಷ್ಪ್ರಯೋಜಕವಾಗುತ್ತದೆ. ಜ್ಞಾನ ಕಲ್ಪತರು ಕಾಮಧೇನು ಎಂಬಂತೆ ಲಭ್ಯವಾಗದ ವಸ್ತು ಇಲ್ಲ. ಅದೊಂದಿದ್ದರೆ ದಾಸನು ಈಶನಾಗುತ್ತಾನೆ. ನಾಡಿನ ಅಭ್ಯುದಯವಾಗಲಿ, ವ್ಯಕ್ತಿಯ ಶ್ರೇಯಸ್ಸಾಗಲಿ ಈ ಪರಮ ಐಶ್ವರ್ಯವನ್ನು ಅವಲಂಬಿಸಿದೆ. ವರ್ತಮಾನದಲ್ಲಿ ಭಾರತೀಯರಾದ ನಾವೆಲ್ಲ ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ, ಕೃಷಿ, ಬಾಹ್ಯಾಕಾಶ, ನೌಕಾಯಾನ, ಕೃತಕ ಬುದ್ಧಿಮತ್ತೆ, ವೈದ್ಯಕೀಯ ಮುಂತಾದ ಕ್ಷೇತ್ರಗಳಲ್ಲಿ ಮೂರಡಿಯಿಂದ ಆರಡಿವರೆಗೆ ಬೆಳೆದಂತೆ ಅಭಿವೃದ್ಧಿ ಹೊಂದಿದ್ದೇವೆ. ಆರ್ಥಿಕ ಅಭಿವೃದ್ಧಿಯಲ್ಲಿ ಜಾಗತಿಕವಾಗಿ ಮೂರನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮುತ್ತಿದ್ದೇವೆ ಎಂದು ಹೇಳಲು ನನಗೆ ಅತೀವ್ರ ಸಂತೋಷವೆನಿಸುತ್ತದೆ. ಜ್ಞಾನ ಅಭಿವೃದ್ಧಿ ಹೊಂದಿದಂತೆಲ್ಲ ಜೀವನವು ಸಂಕೀರ್ಣವಾಗುತ್ತದೆ ಎಂಬುದನ್ನು ಮರೆಯುವಂತಿಲ್ಲ. ದಾರಿಗಳು ಕವಲೊಡೆದ ಸ್ಥಳಗಳಲ್ಲಿ ಇಂದು ಜಗತ್ತು ಬಂದು ನಿಂತಿದೆ. ಪರಮಾಣು ಶಕ್ತಿಯನ್ನು ಬಳಸಿಕೊಂಡು ಭಸ್ಮಾಸುರನನ್ನಾಗಿ ಮಾಡಿಕೊಂಡು ತಾನೇ ಬೂದಿಯಾಗಬಹುದು. ಇದೇ ಶಕ್ತಿಯನ್ನು ಗಂಗೆಯನ್ನಾಗಿ ಮಾಡಿಕೊಂಡು ಬಾಳನ್ನು ಸಂಪತ್ತುಗೊಳಿಸುವ ಭಗೀರಥನಾಗಬಹುದು. ದಿನ ಕಳೆದಂತೆ, ವಿಜ್ಞಾನ ಬೆಳೆದಂತೆ ಯುದ್ಧಗಳು ಭಯಂಕರವಾಗುತ್ತಿವೆ. ಮನುಕುಲ ಉಳಿಯಬೇಕಾದರೆ ರಾಷ್ಟ್ರೀಯ ಸಾರ್ವಭೌಮತ್ವಕ್ಕೆ ಭಂಗ ಬರದಂತೆ, ದೇಶಾಭಿಮಾನವನ್ನು ಕಿತ್ತೊಗೆಯದೆ ರಾಷ್ಟ್ರ ರಾಷ್ಟ್ರಗಳ ಸಂಬಂಧವನ್ನು ಪುನರ್ವ್ಯವಸ್ಥೆಗೊಳಿಸಬೇಕು. ಮನುಷ್ಯ ಕುಲ ಬದುಕಿದರೆ ಒಟ್ಟಿಗೆ ಬದುಕುತ್ತದೆ, ನಾಶವಾದರೆ ಒಟ್ಟಿಗೆ ನಾಶವಾಗುತ್ತದೆ. ಯಾವ ಒಪ್ಪಂದಗಳು ಯುದ್ಧಗಳನ್ನು ಮೃದುಗೊಳಿಸಬಾರದು. ಜಗತ್ತು ಒಂದು ಎಂಬ ಮನೋಭಾವ ಬೆಳೆಯದೆ ಮಾನವ ಕೋಟಿಯು ಉಳಿಯುವುದಿಲ್ಲ ಎಂಬ ಅರಿವು ನಮ್ಮ ಜಾಣ ಸ್ಮೃತಿ ಪಟಲ ಮರೆಯಬಾರದು. ದೇಶ ನನ್ನದು ನನ್ನದು ನಾಡು ಎನ್ನದ ಮಾನವನೆದೆ ಸುಡುಗಾಡು. ದೂರ ದೇಶಕ್ಕೆ ಹೋದ ಸಮಯದಿ ತನ್ನ ನಾಡನ್ನು ನೆನೆ ನೆನೆ ದುಃಖದ ಮಾನವನಿದ್ದರೇನು ಲೋಕದಲ್ಲಿ, ತಾವಿಲ್ಲವನ ನಾಕದಲ್ಲಿ ವೀರನಾಕದಲ್ಲಿ ಎಂಬ ಕವಿಯ ಆಶಯದಂತೆ ಭಾರತಾಂಬೆಯ ಮಕ್ಕಳಾದ ನಾವೆಲ್ಲ ದೇಶಾಭಿಮಾನದ ದಿವಿಗೆಗಳಾಗಿ ದೇಹಕ್ಕೆ ಅಂಟಿಕೊಂಡ ಹೊರಗಿನ ಧೂಳು, ಕ್ರಿಮಿ ಕೀಟಗಳಿಂದ ರಕ್ಷಿಸುವ ಚರ್ಮದಂತೆ ದೇಶಾಭಿಮಾನವನ್ನಾಗಲಿ, ತಾಯಿ ಭಾರತ ಮಾತೆಯ ಸೇವೆಯನ್ನಾಗಲಿ ನಾವು ಎಂದಿಗೂ ಬೆನ್ನುಗೊಡದೆ ಎದೆಗೊಡೋಣ, ದೇಶಭಕ್ತರಾಗೋಣ ಎಂದು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಸಜ್ಜನೋ ಸುಖಿನೋ ಭವಂತು, ಸರ್ವ ಸಂತು ನಿರಾಮಯ. ಜೈ ಹಿಂದ್, ಜೈ ಭಾರತಾಂಬೆ.
ಮೂರ್ತಿ ಚಿಕ್ಕ.